ಉಂಡು ಹುಟ್ಟಿರಬೇಕಂತ. ಆತ ಕೊಟ್ಟಂಥ ಸಮಯದೊಳಗೆ ನಾಲ್ಕು ಮಂದಿಗೆ ಕರೆದು ಉಣಿಸ್ಬೇಕಂತ. ಯಾವ ಸಮಯದೊಳಗೆ ಹೆಂಗಿರುತ್ತೋ ಗೊತ್ತಿಲ್ಲ. ಈ ಹಿಂದೊಂದು ಮಾತಂದ್ರೆ ಹಳ್ಳಿ ಮಂದಿ ಏನಂತಂದ್ರೆ, ಈ ರೊಟ್ಟಿ ಬಡಿತಿರ್ಲಿವ, ಈಗಿನ ಮಂದಿ ಬಡಿಯೋದು ಅಪರೂಪ ರೀ. ಹೌದ್ರಿ? ರೊಟ್ಟಿ ಬಡಿತಿರಲ್ಲ, ಅದೊಂದು ಮಾತು ಏನಂದ್ರೆ ಬಡಿಬೇಕಾದ್ರೆ ಏನು ಬಡಿಬೇಕ್ರಿ? ಹಡಿಬೇಕಾದ್ರೆ ಅಷ್ಟು ಜಲ್ದಿ ಹತ್ರ ಬಡಿಬೇಕಾದ್ರೆ ನಾಲ್ಕು ರೊಟ್ಟಿ ಜಾಸ್ತಿ ಬಡಿಬೇಕಂತ, ಹಡಿಬೇಕಾದ್ರೆ ನಾಲ್ಕು ಮಕ್ಕಳನ್ನ ಜಾಸ್ತಿ ಹಡಿಬೇಕಂತ. ಅದು ಎಷ್ಟು ಮಕ್ಕಳನ್ನ ಹಿಡಿದ್ರವ್ವ? ಎರಡ ಯಪ್ಪ, ಒಂದು ಎರಡ. ನೀವೇನು ಹಂಗೆ ನಿನಗೆ ಎಷ್ಟು ಮಕ್ಕಳು, ನನಗೂ ಎರಡು ಅದಾವ್ಯವ್ವ. ಅಲ್ಲ, ಇಟ್ಟು ಚಂದ ಕುಂತ ಹೇಳಕತ್ತಿ, ನಿನಗೆ ಎರಡು ಮಕ್ಕಳು ಅಂದಿದ್ದೀರವ ನೀವು. ಹಣೆ ಬರ ಕಾರಣ ಏನು ಅಂತಂದರೆ, ಬಡಿಬೇಕಾದ್ರೆ ನಾಲ್ಕು ರೊಟ್ಟಿ ಜಾಸ್ತಿ ಬಡಿಬೇಕಂತ ಯಾಕಂದ್ರೆ ಗೊತ್ತೇನು ತಾಯಿ? ನೀವು ಹಿಂಗ ಮಾಡಿದ ಬಿಸಿ ರೊಟ್ಟಿ, ಮಾಡಿದ ಪಲ್ಯ ಹಿಂಗೆ ನೀಡ್ಕೊಂಡು ಉಣ್ಣುವಂಥ ಸಮಯದೊಳಗೆ ನೀವು ಮಾಡಿದ ಬಿಸಿ ರೊಟ್ಟಿ ಮತ್ತೆ ನೀವು ಮಾಡಿದ ಬಿಸಿ ರೊಟ್ಟಿ ಬಿಸಿ ಪಲ್ಯ ಹಿಂಗೆ ಕೈಯಾಗ ಹಿಡ್ಕೊಂಡು ಹಿಂಗೆ ಉಣ್ಣು ಮುಂದಾಗ ಯಾರಾದರೂ ಬಂದರು ಅಂತಂದ್ರೆ ಏನ ಅವ್ರನ್ನ ಕರಿತೀರಿ, ಸುಮ್ಮನೆ ಊಟ ಮಾಡ್ತೀರಿ? ಏನಂತೀರಿ? ಹೌದಲ್ರಿ? ನೀವು ಅಕಸ್ಮಾತಾಗಿ ಊಟ ಮಾಡಂ ಬರ್ರಿ ಅಂದಾಗ ಅವ್ರು ದಿಢೀರಂತ ಬಂದ್ರು ಅಂದ್ರೆ, ಅಯ್ಯೋ ದುರ್ಗ ಕರು ಕೂಡ ಬಂದ ಬಿಡ್ತವೆ, ಅಯ್ಯೋ ನಿಮ್ಮ ಕರಿ ಭಾಳ ಐತಿ ಕರ್ಕೊಂಡು ಹಂಗೆ ಒಳಗೆ ಬಂದ ಬಿಡ್ತಾವ ಹಂಗೆ ಅಂದಿರಿ ಯಾರಾದರೂ? ಇಲ್ಲ. ಯಾಕೆ ನೀವು ಉಣ್ಣಾಕತ್ತೀರಂತಂದ್ರೆ ನೀವು ಕರೆದು ಕೊಡ್ಬೇಕಂತಂದು ಅಲ್ಲೇವ ನಿಮ್ಮ ಮನೆಗೆ ಅನ್ನದೃಣ ಕರ್ಕೊಂಡು ಬಂದಿರ್ತೈತಂತ, ನಿಮ್ಮ ಮನೆಗೆ ಅನ್ನದೃಣ ಕರ್ಕೊಂಡು ಬರ್ತೈತಂತ. ಅದಕ್ಕೆ ನಮ್ಮ ಮಂದಿ ಏನಂದಾರಂದ್ರೆ, ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣ ಅಂದಾರ. ಅದ್ರಾಗ ನಿಮಗೊಂದು ಮಾತು ನೆನಪಿರಲಿ, ನೀವೇನು ಬೆಕ್ಕದ ಊಟ ಮಾಡ್ರಿ, ಪಂಚಮೃಷ್ಟಾನ್ನ ಊಟ ಮಾಡ್ರಿ. ಯಾಕೆ ಭಗವಂತ ನಿಮ್ಗೆ ಆ ಶಕ್ತಿ ಕೊಟ್ಟಾನ. ನಿಮ್ಮ ಹಿಂದಿನ ಹಿರಿಯರು ಮಾಡಿದ ಪುಣ್ಯ, ನಿಮ್ಮ ಪುಣ್ಯ ಬಿಸಿಯನ್ನ ಉಣ್ಣಾಕತ್ತೆ ಊಟ ಮಾಡ್ರಿ. ಆದ್ರೆ ಒಂದು ಮಾತು ಮಾತ್ರ ನೆನಪಿರಲಿ, ನಿಮ್ಮ ಮನೆಗೆ ಯಾರಾದರೂ ಬಂದಾರಂತಂದ್ರೆ ರಾತ್ರಿ ಉಳಿದನ್ನು ಹಸಿದನ್ನು ಎಂದೂ ಕೂಡ ನೀಡಕ್ಕೆ ಹೋಗ್ಬೇಡ್ರಿ. ನೀವೇನು ಊಟ ಮಾಡ್ತೀರಿ ಅದನ್ನ ನೀಡ್ರಿ ಅವ್ರಿಗೆ. ಅದ್ರಾಗ ವಿಶೇಷ ಏನು ಅಂತಂದ್ರೆ, ಮನೆಯಾಗ ಏನಾದ್ರು ಕೂಡ ಹೊತ್ತಿದ ಅನ್ನ ಇತ್ತು ಅಂತಂದ್ರೆ, ಹೊತ್ತಿದ ರೊಟ್ಟಿತ್ತು ಅಂತಂದ್ರೆ, ಹೊತ್ತಿದ ಚಪಾತಿ ಇತ್ತಂದ್ರೆ ಮೊದಲು ಊಟ ಮಾಡ್ರಿ ನೀವು, ಚೆಲ್ಬಾಡ್ರಿ. ಆ ಹೊತ್ತಿದ ರೊಟ್ಟಿ ಹೊತ್ತಿದ ಅನ್ನದ ಮಹತ್ವ ಮನ್ಯಾಗ ಹಿಂದೆ ಏನು ಹಿರಿಯರು ಅದರಲ್ಲ ಅವ್ರನ್ನ ಕೇಳಿ ಹೇಳ್ತಾರೆ, ಅವ್ರ ಮನ್ಯಾಗಿದ್ದಾರೆ. ಎಷ್ಟು ಆಶ್ಚರ್ಯ ಅಂತಂದ್ರೆ, ಹೊತ್ತಿದ ರೊಟ್ಟಿ ಹೊತ್ತಿದ ಅನ್ನ ನೀವು ಉಂಡ್ರಿ ಅಂತಂದ್ರೆ ಮುಂದೊಂದು ಸಮಯಕ್ಕೆ ಆ ರೊಟ್ಟಿ ಹೇಳ್ತಂತ, ಏ ತಮ್ಮ, ಏ ತಂಗಿ, ನಾನು ಹೊತ್ತಿನ ಅಂತೇಳಿ ನನ್ನನ್ನು ತಿಂದಿ ಅಂತಂದ್ರೆ ಹೊತ್ತಿದ ರೊಟ್ಟಿ ಹೊತ್ತಿದ ಅನ್ನ ಅಂತೈತಿ, ನನ್ನ ನೀ ಸ್ವೀಕಾರ ಮಾಡಿ ಅಂತಂದ್ರೆ ಮುಂದೆ ಹೊತ್ತು ಬಂದಾಗ ನೀನು ಕಾಯಿ ತಿನ್ನುವಂತೈತಂತ ಹೊತ್ತಿದ ರೊಟ್ಟಿ ಹೊತ್ತಿದ ಅನ್ನ. ಯಾಕೆ ಹೊತ್ತಿದ್ದನ್ನು ಎಂದು ಕೂಡ ಚೆಲ್ಬೇಡ, ಮೊದಲು ಊಟ ಮಾಡಿ.
ಭಗವಂತ ಯಾವ ಸಮಯದೊಳಗೆ ಯಾರಿಗೆ ಎಲ್ಲಿ ಹೆಂಗೆ ಕೊಡ್ತಾನೋ ಗೊತ್ತಿಲ್ಲವ. ಯಾಕ ಕೊಟ್ಟಾಗ ಕೊಟ್ಬಿಡ್ಬೇಕಂತ, ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕಂತ. ಎಟ್ಟ ಚಂದ್ರಿ ಇವತ್ತಿನ ದಿವಸ ವಿಚಾರ ಮಾಡ್ರಿ. ಇಲ್ಲಿ ಊರಾಗಿದ್ದವ್ರು ಆದ್ರೆ ನೀನು ಒಂದ ಮಾತು ಹೇಳ್ತೀಗೆ, ನೀನೊಂದು ಇಬ್ಬರು ಮೂರು ಮಂದಿ ದಾರೆ ಭೇಟಿ ಆದ್ರೆ ಮತ್ತೆ ಹೆಂಗ್ರಿ, ನಾವು ಒಂದು ದಿವಸ ದಾಸೋಹ ಮಾಡ್ಸಾರ, ನಾವು ಒಂದು ದಿವಸ ದಾಸೋಹ ಮಾಡ್ಸಾರ, ನಮಗೂ ದಾಸೋಹ ಕೊಡ್ರಿ ಅಂತ ತಿಳ್ಕೊಂಡು ಅಲ್ಲೇ ಒಂದು ಎಂಟೆಂಟು ಹತ್ತು ಮಂದಿ ಬರಾಕತ್ರಿ, ಅಲ್ಲೇ ದಾಸೋಹ ಬುಕ್ ಆಗ್ಬಿಟ್ಟವ. ಎಷ್ಟು ಆಶ್ಚರ್ಯ ಅಂತಂದ್ರೆ ನಮ್ಮ ಸಮನೋಳಿ ಗ್ರಾಮದೊಳಗೆ ಕೊಡಕ್ಕೂ ಹಂಗಾದಿರಿ, ನೀಡಕ್ಕೂ ಹಂಗಾದಿರಿ, ದುಡಿಯಾಕು ಹಂಗಾದಿರಿ. ಈಗ ಒಂದು ಹತ್ತು ದಿವಸ ನಿಮಗೆ ನಮ್ಮ ಹಿರಿಯರು ಏನು ಮಾಡ್ಯಾರ ಅಂತಂದ್ರೆ, ರಾತ್ರಿ ಹೊತ್ತಿನಾಗೆ ನೀವೇನು ಅಡಿಗೆ ಮಾಡೋ ಅವಶ್ಯಕತೆ ಇಲ್ಲ, ಒಲೆ ಬೆಕ್ಕ ಮಲಗಿಸಿ ಬರ್ರಿ ನೀವು. ಯಾಕೆ ಪುಣ್ಯಾತ್ಮರು ನಿಮ್ಮ ದಾಸೋಹ ಮಾಡ್ಸಕತ್ತಾರ. ಅದ್ರ ಎಲ್ಲಿವ ಎಲ್ಲಿ ಆನವಟ್ಟಿ ಎಲ್ಲಿ ಸಮ ಕನಿಷ್ಠ ಪಕ್ಷ ಒಂದು ಐದು ಕಿಲೋಮೀಟ್ರ್ ಐತಿ. ಯಾಕಪ್ಪ ಐದು ಐತಿ ಮೂರು ಐತಿ, ಒಂದು ಮೂರು ಕಿಲೋಮೀಟ್ರ್ ಐತಿ. ಹೌದ್ರೆ? ವಿಚಾರ ಮಾಡ್ರಿ, ಭಗವಂತ ಯಾವ ಸಮಯದೊಳಗೆ ಹೆಂಗೆ ಕೊಟ್ಟಿದಂಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಇವತ್ತಿನ ದಿವಸ ತಮ್ಮೆಲ್ಲರ ದಾಸೋಹ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಶಂಕರ್ಲಾಲ್ ಕುಟುಂಬ ವರ್ಗದವರು ಅವ್ರು ಹೇಳೋದು ಆನವಟ್ಟಿ ಒಳಗೆ. ಹೌದ್ರೆ? ವಿಶೇಷ ಏನು ಅಂದ್ರೆ ನಾ ಇವತ್ತು ಕೇಳಿದೆ, ಇಲ್ರಿ ದಾಸೋಹ ಕಷ್ಟ ಅಲ್ಲ, ಇನ್ನೊಂದೂರಿಗೆ ಕೊಡ್ತಾರ ಬಿಡ್ತಾರೋ ಗೊತ್ತಿಲ್ಲ. ಆ ಮನೆಯೊಳಗಿದ್ದವರು ಕೂಡ ಅವ್ರ ಕುಟುಂಬ ಅವ್ರ ಪರಿವಾರನೂ ಕೂಡ ಹಂಗಾದಾರ, ಅವರು ಕೂಡ ಶಂಕರ್ಲಾಲ್ ಕೂಡ ಹಂಗಾದಾರ. ನಮ್ಮ ಊರೊಳಗೆ ಏನೇ ಕಾರ್ಯಕ್ರಮ ಬರಲಿ ಅವರು ಸುಮ್ಮನೆ ಗೊತ್ತಾತಿಲ್ಲ, ಸೀದಾ ಬಂದು ಹೋಗೇ ಬಿಡ್ತಾರ್ರಿ. ವಿಶೇಷ ಏನು ಅಂತಂದ್ರೆ ಶಂಕರ್ಲಾಲ್ ಅವರು ಆನವಟ್ಟಿಯವರಲ್ಲ, ನಮ್ಮ ಸಮನೋಳಿ ಗ್ರಾಮದ ಒಬ್ಬ ಮಗ ಅಂತ ತಿಳ್ಕೊಂಡು ಭಾಳ ಖುಷಿಯಿಂದ ಹೇಳ್ತಿರು ಅಂತ ತಿಳ್ಕೊಂಡು ನಮ್ಮ ಹಿರಿಯರೆಲ್ಲ ಹೇಳಿದ್ರಿ ಇವತ್ತಿನ ದಿವಸ. ಯಾಕ ಭಗವಂತ ಶಿವ ಕೊಟ್ಟ ಕಾಲಕ್ಕೆ ಕೊಟ್ಟು ಬಿಡ್ಬೇಕಂತ. ಹಿಂಗೆ ನಾವು ಕೊಟ್ಟಿವಿ ಅಂತಂದ್ರೆ ಹಿಂದೆ ನಮ್ಗೆ ಆತ ಕೊಡ್ತಾನಂತ. ಯಾಕ ಗಳಿಸ್ಕೊಂಡು ಹೋಗೋದು ದೊಡ್ಡದೈತಿ ತಾಯಿ, ಗಳಿಸೋದು ದೊಡ್ಡದಲ್ಲ, ಬಳಸೋದು ಭಾಳ ದೊಡ್ಡದೈತಿ. ಈಗ ಊರಾಗಿದೆ ಕೆರೆ ಅಂತೀರಿ ನೀವು, ಕೆರೆ ಅಂತೀರಿ ಏನಂತೀರಿ ನೀವು, ನೀರು ಹರಿತಿರ್ತೈತಿ ತುಂಬಿದ್ದು. ಆ ಕೆರೆ ತುಂಬಿದ್ದ ಅದು ಒಡ್ಡು ಒಡಿಬಾರ್ದು ಅಂತ ತಿಳ್ಕೊಂಡು ಅದಕ್ಕೊಂದು ಇದನ್ನು ಬಿಟ್ಟಿರ್ತಾರೆ. ನಮ್ಮ ಕಡೆ ಕೊಡಿ ಅಂತ ಕರೀತಾರ, ನೀರು ಹರಿದು ಹೋಗಿ ತುಂಬಿದ್ದಂತೇಳಿ. ಈ ಕಡೆ ಏನಂತೀರಿ, ಒಡ್ಡು ಹೊಡಿಬಾರ್ದು ಅಂತೇಳಿ ಕೆರೆ ಕೋಡಿ ಅಂತೀರಲ್ಲ. ಹಾಂ, ಅಕಸ್ಮಾತಾಗಿ ಅದು ಇರಲಿಲ್ಲ ಅಂದ್ರೆ ಒಡ್ಡು ಒಡಿತು ಅಂತಂದ್ರೆ ನೀರು ಯಾರಿಗೂ ಸಿಗಂಗಿಲ್ಲಲ್ಲ. ಹಂಗೆ ಭಗವಂತ ಕೊಡಾಕತ್ತಾನಂದ್ರೆ ಸಂಪತ್ತನ್ನು ಕೊಡ್ತಾನ ಕೊಡ್ತಾನ ಕೊಡ್ತಾನ, ಹಳೆ ನೀರು ಹೋಗ್ತಿರ್ಬೇಕಂತ, ಹೊಸ ನೀರು ಬರ್ತಿರ್ಬೇಕಂತ. ಇಟ್ಟಲ್ಲೇ ಇಟ್ರೆ ಏನೂ ಪ್ರಯೋಜನ ಇಲ್ಲ, ಇಟ್ಟಲ್ಲೇ ಇಟ್ಟ ಕಪ್ಪಾಗಿ ಹುಟ್ಟರು ಏನೂ ಅರ್ಥ ಇಲ್ಲ. ಯಾಕ ಇಲ್ಲಿ ಹೆಂಗಿದ್ರಿ ಅಂದ್ರೆ ಕೊಡೋರು ಕೂಡ ಹಂಗದಿರಿ. ಅದ್ರಾಗ ನಮ್ಮ ಊರೊಳಗೆ ಹೆಂಗಿದ್ರೆ ಭೂಮಿ ಮುಚ್ಚಿದ ಕೆಂಡದಂಗದ್ರಿ, ಯಾವಾಗ ಎದ್ದು ಬರ್ತಿರೋ ಗೊತ್ತಿಲ್ಲ. ಅದ್ರಾಗ ದೈವದಾಸನು ಕೂಡ ಮಾಡ್ತೀರಿ, ಕೊಡೋರು ಅದೀರಿ. ವಿಶೇಷ ಏನು ಅಂತಂದ್ರೆ ನಿಮಗೆ ಹತ್ತು ದಿವಸ ಬರೀ ಕೇಳೋದೈತಿ. ಅಲ್ಲಿ ಒಂದಿಷ್ಟು ಮಂದಿ ಹಿರಿಯರು ಪುಣ್ಯಾತ್ಮರು, ಅವ್ರ ಹೆಸರು ನಂಗೆ ಗೊತ್ತಿಲ್ಲ, ನಮ್ಮ ದೈವದವರು ಅನ್ಸುತ್ತೆ ಬಹುಶಃ. ಒಂದು ಐದು ಗಂಟೆಗೆ ಬಂದು ಅಡಿಗೆ ಮಾಡಕ್ಕೆ ಚಾಲೂ ಮಾಡ್ತಾರೆ. ಒಬ್ಬರು ಕಾಪಿ ಹೆಚ್ಚು ಕೊಟ್ಟಿರಿ ನೀವು ಅವ್ರಿಗೆ, ಹೆಚ್ಚು ಕೊಟ್ಟಿರೆ ಹೋಗಯಪ್ಪ ಹೋಗ, ಹತ್ತು ದಿವ್ಸ ಚಂದ ಕೇಳಿ ಅದನ್ನ ಅವ್ರು ಮಾಡ್ಕೊಂತಾರೆ ಅಲ್ಲ. ಎಷ್ಟು ಆಶ್ಚರ್ಯ ಅಂತಂದ್ರೆ ತಾಯಿ, ಒಂದು ಸಾರಿ ಜೋರಾಗಿ ಚಪ್ಪಾಳೆ ತಟ್ರಿ ಅವ್ರಿಗೆ.
ಅಲ್ಲಿ ಕಾಯಿಪಲ್ಲೆ ಹೆಚ್ಚುವಂಥ ಪುಣ್ಯಾತ್ಮ ಯಾರು? ಅಡಿಗೆ ಮಾಡುವಂಥ ಪುಣ್ಯಾತ್ಮ ಯಾರು? ನೀಡುವಂಥ ಪುಣ್ಯಾತ್ಮರು ಯಾರು? ನೀವು ಉಂಡು ಹೋದ ಮ್ಯಾಗೆವ ರಾತ್ರಿ ಹನ್ನೆರಡು ಒಂದಾಗಲಿ ಎಲ್ಲ ತೊಳೆದಿಟ್ಟ ಆ ಸಾಮಾನ ಒಂದು ಕಡೆ ಬಚ್ಚೆ ಮಾಡಿಟ್ಟು ಹೋಗುವಂಥ ಪುಣ್ಯಾತ್ಮ ಯಾರು? ಕಣ್ಣಿಗೆ ಕಾಣುವಂಗ ಕಾಣಲಾರ್ದಂಗ ಸೇವೆಯನ್ನು ಮಾಡುವಂಥ ಸದ್ಭಕ್ತನ ಎಲ್ಲಿಯಾದ್ರೂ ಕಾಣ್ತಾನೆ ಸಮನೋಳಿ ಗ್ರಾಮದಲ್ಲಿ ಕಾಣ್ತೇನೆ ಅಂತಕ್ಕಂಥ ಭಾಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಯಾರು ಕೂಡ ಹೇಳಿಸ್ಕೊರೋ ಇಲ್ಲ ಇಲ್ಲ ಅದ್ರೊಳಗೆ ನೀವು ಹೇಳೋ ಅವಶ್ಯಕತೆನೂ ಕೂಡ ಇಲ್ಲ. ಯಾಕ ಇದು ನನ್ನ ಸೇವಾ ಅದ. ನೀವು ಹೆಂಗೆ ಪುರಾಣಕ್ಕೆ ಹೇಳಕ್ಕೆ ಕರ್ಸಿರಲ್ಲ, ಅವ್ರದ್ದು ಹೇಳೋದು ಕರ್ತವ್ಯ ಐತಿ. ಯಾಕೆ ಒಂದೊಂದ್ರದ್ದು ಒಂದೊಂದು ಧರ್ಮದಾವ, ಒಂದೊಂದ್ರ ಒಂದೊಂದು ಧರ್ಮದಾವ. ನೀರಿಂದ ಯಾವ ಧರ್ಮ ರೀ? ಯಾವ್ದೇವ? ನೀವು ನಿಂತ ನೀರು ಉಪಯೋಗ ಮಾಡ್ತಿರೋ ಏನೋ ಹರೆ ನೀರು ಉಪಯೋಗ ಮಾಡ್ತಿರೋ? ಯಾವ್ದ್ರಿ? ನಿಂತ ನೀರು ಯಾಕೆ ಉಪಯೋಗ ಮಾಡಲ್ಲ ನೀವು? ಎದಕ್ಕೆ ರೀ? ನಿಂತ ನೀರು ಆತಂದ್ರೆ ಹಸಿರುಗಟ್ಟತ್ತ, ಅದ್ರ ಎಮ್ಮೆ ಸಹಿತ ಹೋಗೋದಿಲ್ಲ, ಕಾಲು ಜಾರಿ ಬಿದ್ದ ಮುಗ್ದ ಹೋತ. ಹರಿಯ ನೀರಿತ್ತಂತಂದ್ರೆ ನೀವು ಹೆಂಗೆ ಉಪಯೋಗ ಮಾಡ್ತಿರಲ್ಲ. ನೀರಿನ ಧರ್ಮ ಏನು ಅಂತಂದ್ರೆ ಹರಿಯುವುದು. ಯಾವ್ದ್ರಿ ನೀರಿನ ಧರ್ಮ? ಯಾವ್ದ್ರಿ? ಗಾಳಿದ. ನೀರಿಂದು ಹರಿಯೋ ಧರ್ಮ, ಗಾಳಿದ ಬೀಸೋ ಧರ್ಮ. ಬರಬರಿ ಜೋರು ಹೇಳ್ರಿ, ನೀವು ಹೇಳಕತ್ತೀರಿ. ನೀರಿಂದು ನೀರಿಂದು ಗಾಳಿದು ಬೆಂಕಿದ ಕರ್ರ ಹ್ಯಾಗಣಕೊಂತ ಕುಂತಿಲ್ಲ ನಂದ ಹೇಳೋ ಧರ್ಮ ಬರಬರಿ ಐತೆ ಹೇಳ್ರಿ, ನೀವೇ ಹೇಳಕತ್ತೀರಿ. ನೀರಿಂದು ಹರಿಯೋ ಧರ್ಮ, ಗಾಳಿದು ಬೀಸೋ ಧರ್ಮ, ಬೆಂಕಿದು ಸುಡೋ ಧರ್ಮ, ನಂದು ಹೇಳೋ ಧರ್ಮ. ಗವಾಯಿಗಳದ, ತಬಲಾಜಿದ, ನಿಮ್ಮದ, ಮತ್ತು ಊಟ ಮಾಡಿ ಹೊಸ ಮಕ್ಕೊಂಡ್ರಲ್ಲ ಅವ್ರದ ಅವ್ರ ಕರ್ಮ ಧರ್ಮ ಅಲ್ಲ ಅದು. ಯಾಕಂತಂದ್ರೆ ಒಂದು ಸಾರಿ ಇರ್ತದ, ಯಾರೂ ಕೂಡ ಹೇಳಿಸ್ಕೊಳ್ಳೋದಂಗೆ ಪುಣ್ಯಾತ್ಮ ನಮ್ಮ ಹಿರಿಯರನ್ನ ಮೊದಲು ಮಾಡ್ಕೊಂಡು, ಯುವಕರ ಮೊದಲು ಮಾಡ್ಕೊಂಡು ಭಾಳ ಕಡೆ ನೋಡೋಣ, ಯುವಕರು ಒಟ್ಟ ಯಾರೂ ಬರಂಗಿಲ್ಲ, ಹೆಚ್ಚವ್ರೆಲ್ಲ ಏನೋ ಹೋಗ ಯಾರೂ ಬರಂಗೇ ಇಲ್ಲ. ಆದ್ರೆ ಇಲ್ಲಿ ಹೇಳಿಸ್ಕೊಳ್ಳಾರ್ದಂಗೆ ಮೊನ್ನೆ ಒಂದನೇ ದಿವಸ ರವಿವಾರ ದಿವಸ ನಾ ಬಂದಾಗ ಸುಮಾರು ಒಂದು ನೂರು ನೂರ ಇಪ್ಪತ್ತು ಮಂದಿ ಯುವಕರು ನಿಂತ್ಕೊಂಡಿದ್ರು. ಅವನ ಶಾಸ್ತ್ರಿ ಹೆಂಗೆ ನೋಡ್ಬೇಕು, ಅವನು ಬಾಬಾ ಹೇರ ಅವನ ಬಗ್ಗೆ ಅಂತ ತಿಳ್ಕೊಂಡು ನಾ ಅಂದೆ, ಎಲ್ಲಿ ನಾನು ಹೊಡ್ಯಕ್ಕೆ ನಿಂತಂತ ಮಾಡಿದ್ದು ನಾನು. ಒಂದು ತಮ್ಮಲ್ಲಿ ನಮ್ಮ ದೈವದವ್ರನ್ನ ಮೊದಲು ಮಾಡಿಕೊಂಡು, ಹಿರಿಯರನ್ನ ಮೊದಲು ಮಾಡಿಕೊಂಡು, ಯುವಕರನ್ನ ಮೊದಲು ಮಾಡಿಕೊಂಡು ತಮ್ಮಲ್ಲಿ ನಂದೊಂದು ಕಳಕಳಿ ವಿನಂತಿ ಏನು ಅಂತಂದ್ರೆ, ಈಗೇನು ಈ ಹುರುಪು ಐತಲ್ರಿ, ಈ ಸಂತೋಷ ಏನೈತಲ್ಲ, ಈ ಖುಷಿ ಏನೈತಲ್ಲ, ಇದು ಬರೇ ಇಷ್ಟ ಅಲ್ಲ, ನೂರು ಸಾವಿರ ವರ್ಷಗಳ ಕಾಲ ಹಿಂಗ ಖುಷಿಯಿಂದ ನಮ್ಮ ಊರೊಳಗೆ ಧರ್ಮದ ಕಾರ್ಯ ಆಗ್ತಿರ್ಲಿ. ಹಿರಿಯರ ಪ್ರೋತ್ಸಾಹ, ಯುವಕರ ಒಂದು ಪ್ರೀತಿಯ ಒಂದು ಈ ಒಂದು ಮಾಡುವಂಥ ಕಾರ್ಯ, ಹಿರಿಯರ ಆಶೀರ್ವಾದ, ಯುವಕರ ಮುಂದಿಂತ ಈ ಕಾರ್ಯವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ಕೇಳ್ಕೊಳ್ತಾ, ಕಾರಣ ಏನಂದ್ರೆ ಭಗವಂತ ಕೆಲವೊಬ್ರಿಗೆ ಕೊಟ್ಟಿರ್ತಾನೆ, ಅಲ್ಲಿ ಬಂದು ದುಡಿಯೋಕ್ಕಾಗ್ತಿರಂಗಿಲ್ಲ. ಯಾಕಪ್ಪ ಭಗವಂತ ನಂಗೆ ಕೊಟ್ಟಾನ, ಉಣಸು ಭಾಗ್ಯ ಅದ, ಉಣಸಾನ. ಯಾರಿಗೆ ಕೊಟ್ಟಿಲ್ಲ, ನಾನು ಸೇವೆ ಮಾಡೋ ಭಾಗ್ಯ ಅದ, ಸೇವೆ ಮಾಡ ಅಂತ ತಿಳ್ಕೊಂಡು ಹೇಳ್ಕೊಳ್ಳೋದಂಗೆ ಹೇಳಾರ್ದಂಗೆ ಎಲ್ಲರೂ ಕೂಡ ಭಾಳ ಚಂದ ಸೇವೆ ಮಾಡಕತ್ತಾರ. ಇನ್ನೊಂದು ಸಾರಿ ಕೈ ಎತ್ತಿ ಜೋರಾಗಿ ಅವ್ರು ಚಪ್ಪಾಳೆ ತಟ್ರಿ. ಕಣ್ಣಿಗೆ ಕಾಣುವಂಗ ಕಣ್ಣಿಗೆ ಕಾಣ್ಲಾರ್ದಂಗೆ ಪಟ್ಟಿ ಬರೆಯೋದಿರ್ಬೋದು, ಅಡುಗೆ ಮಾಡೋದಿರ್ಬೋದು, ಹೆಚ್ಚೋದಿರ್ಬೋದು, ನೀರು ತರೋದಿರ್ಬೋದು, ತೊಳೆಯೋದಿರ್ಬೋದು. ಇನ್ನೊಂದು ಸಾರಿ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಕಾರಣ ಏನು ಅಂತಂದ್ರೆ ಶಿವ ಕೊಟ್ಟ ಕಾಲಕ್ಕೆ ಉಂಡು ಹುಟ್ಟಿರಬೇಕಂತ. ಅವ ಕೊಟ್ಟಾಗ ಕೊಟ್ಟು ಬಿಡ್ಬೇಕಂತ.
ಅಕಸ್ಮಾತಾಗಿ ಬಚ್ಚಿಟ್ಟ ಬಚ್ಚಿಟ್ಟು ಹೋದ್ವಿ ಅಂತಂದ್ರೆ ಮುಂದಿನ ಜನ್ಮದ ಕಪ್ಪೆಗೆ ಹುಡ್ತೀವಿ ಅಂತ ನಾವು. ಇದೇನಪ್ಪ ಕಪ್ಪೆ ಅಂದಿಗಿಂದಿರಿ ನೀವು? ಈ ಮಳಿ ಬಂದಾಗ ತಿಪ್ಪಿ ಮ್ಯಾಗ ಕುಂತ್ಕೊಂಡು ಹೋದ್ರತಲ್ಲ, ಏನಂತೀರಿ ನೀವು ಈ ಕಡೆ? ನಾ ಕಪ್ಪೆನ ಅಂತಾರಲ್ಲ. ಒಮ್ಮೆ ಇಬ್ಬರು ಗೆಳೆಯರಿದ್ರಂತೆ, ಅಂದ್ರೆ ಮುಂದಿನ ವಿಷಯಕ್ಕೆ ಬರ್ತೀನಿ. ಊರಿಗೆ ದೊಡ್ಡ ಶ್ರೀಮಂತ, ಅವನ ಗೆಳೆಯ ಒಬ್ಬ ಭಾಳ ಬಡವಿದ್ದ. ಅವ ಹೆಂಗಿದ್ನಂತಂದ್ರೆ ಬಡ್ಡಿ ರೊಕ್ಕ ಕೊಡ್ತಿದ್ದ. ಇವ ಭಾಳ ಬಡವ. ಇವಂಗೊಬ್ಬೇಕು ಮಗಳಿದ್ಲ, ಮಗಳು ಮದುವೆ ವಯಸ್ಸಿಗೆ ಬಂದಿದ್ಲ. ಬಂದಾಗ ತನ್ನ ಗೆಳೆಯ ಹೋಗನಂತ, ಮತ್ತೆ ಹಿಂಗಪ್ಪ ಮತ್ತು ಮನೆ ಬಡತನ ಪರಿಸ್ಥಿತಿ ಐತಿ, ನನಗೊಂದು ಎರಡು ಸಾವಿರ ರೂಪಾಯಿ ಸಾಲ ಕೊಡು, ಎರಡು ಸಾವಿರ ರೂಪಾಯಿ ಸಾಲ ಕೊಡು, ಮಗಳು ಮದುವೆ ಮಾಡ್ತೀನಿ, ಬಡ್ಡಿ ಹಂಗಲ್ಲ, ಮಗಳು ಮದುವೆ ಮಾಡಿದ ಮ್ಯಾಗ ಮುಂದೆ ಪೀಕ್ ಬಂದ ಮ್ಯಾಗ ರೊಕ್ಕ ಬಂತ ಕೊಡ್ತೀನಿ ಅಂದವ. ಇವ ಬಡ್ಡಿ ಹಂಗೆ ಕೊಟ್ಟ ಮನುಷ್ಯ. ಮತ್ತು ಆತ್ಮೀಯ ಗೆಳೆಯ ಕೇಳಕ್ಕೆ ತಂದ್ಕೊಳ್ಳಿ ಅವ ಅಂದ, ಸರಿ ಹಂಗಾರ, ಆದ್ರೆ ಎರಡು ಸಾವಿರ ಮಾತ್ರ ವಾಪಸ್ ಕೊಡಬೇಕು. ಐತಿ ರೀ, ಸಾವಿರಾರು ರೂಪಾಯಿ ದುಡ್ಡು ಐತಿ, ಹತ್ತಾರು ಸಾವಿರ ಲಕ್ಷ ಕೋಟಿ ಐತಿ ರೊಕ್ಕ, ಲಕ್ಷ ಕೋಟಿ ಗಟ್ಟಲೆ ದುಡ್ಡಿದ್ರು ಕೂಡ ಇವ ಎರಡು ಸಾವಿರ ರೂಪಾಯಿ ಕೊಡು ಮುಂದಾಗ ಹೊಳ್ಳಿ ಕೊಡ್ಬೇಕು ಅಂದವ. ಯಾವಾಗ ಕೊಡ್ತೀವಿ? ಒಂದು ಮೂರು ತಿಂಗಳು ಆರು ತಿಂಗಳು, ಯಾಕೆ ನೀನು ಬಿಟ್ಟು ನಾ ಎಲ್ಲಿ ಹೋಗಲ್ಲ, ಇಬ್ಬರು ಕೂಡ ಇರ್ತೀವಿ, ಒಟ್ಟು ಕೊಡ್ತೀನಿ ಸರಿ ಅಂತ ಕೊಟ್ಟ. ಮಗಳು ಮದುವೆ ಮಾಡಿದ, ಖುಷಿಯಿಂದ ಮಗಳು ಮದುವೆ ಆದ್ಮೇಲೆ ಮುಂದೆ ಇವ ಏನು ಮಾಡಿದ ಅಂದ್ರೆ, ಒಂದು ಮದುವೆ ಮಾಡಿ ಒಂದು ಮೂರು ತಿಂಗಳೇನು ಆಗಿತ್ತು, ಇವ ಹೋಗ್ಬಿಟ್ಟ ಮ್ಯಾಲ. ಯಾರು ಇಸ್ಕೊಂಡವ ಗೆಳೆಯ. ಯಾವಾಗ ಇಸ್ಕೊಂಡವ ಹೋದ, ಹೋದ ತಕ್ಷಣ ಇವಂದು ಸಾವಿರಾರು ಕೋಟಿ ಆಸ್ತಿ ಐತಿ, ಅದನ್ನು ಉಣ್ಬೇಕಿಲ್ಲ. ಇವ ಚಿಂತೆ ಮಾಡಕತ್ತ, ಯಾಕೆ ಹೊತ್ತು ನಂದು ಎರಡು ಸಾವಿರ, ಹೊತ್ತು ನಂದು ಎರಡು ಸಾವಿರ, ಹೊತ್ತು ನಂದು ಎರಡು ಸಾವಿರ, ಹೊತ್ತು ನಂದು ಎರಡು ಸಾವಿರ, ಎರಡು ಸಾವಿರಕ್ಕೆ ಬಡ್ಡಿ ಎಷ್ಟು ಬರ್ತಿತ್ತೋ ಏನ. ಊಟ ಬಿಟ್ಟ, ನಿದ್ದೆ ಬಿಟ್ಟ, ನೀರು ಬಿಟ್ಟ, ಇದ್ದಿದ್ದು ನೋಡಲಿಲ್ಲ, ಎರಡು ಸಾವಿರಕ್ಕೆ ಚಿಂತೆ ಮಾಡಕತ್ತೀವ. ಯಾವಾಗ ಎರಡು ಸಾವಿರಕ್ಕೆ ಚಿಂತೆ ಮಾಡ್ಕೊಂತ ಹೊತ್ತು ಎರಡು ಸಾವಿರ, ಹೊತ್ತು ಎರಡು ಸಾವಿರ ಅನ್ಕೊಂತ ಹಿಂಗೆ ಅನ್ಕೊಂತ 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 ಇವನು ಒಂದು ದಿವ್ಸ ಹೋಗೇ ಬಿಟ್ಟ. ಇಸ್ಕೊಂಡವನು ಹೋದ, ಕೊಟ್ಟವನು ಹೋದ. ಯಾವಾಗ ಇಬ್ರು ಹೋದ್ರ, ಹೋದಂಥ ಸಮಯದೊಳಗೆ ಏನು ಮೊದಲು ಇಸ್ಕೊಂಡಿದ್ದಲ್ಲ ಅವ ತಿಪ್ಪಿ ಮ್ಯಾಗ ಕುಂತ್ಕೊಂಡಿದ್ನಂತ. ತಿಪ್ಪಿ ಮ್ಯಾಗ ಕುಂತ್ಕೊಂಡಾಗ ಯಾವಾಗ ಇವನ ಗೆಳೆಯ ಬಂದ ಒಂದು ಆರು ತಿಂಗಳಾದ್ಮ್ಯಾಗ, ಬಾರೋ ಮರ ನೋಡ ಅಲ್ಲಿ ಕೂಡಿದ್ವಿ, ಇಲ್ಲಿ ಏನು ಇವಾಗ ಬಾಬಾ ಅಂದವ. ಅಂದ್ಕೊಳ್ಳೆ ಮತ್ತೆ ಬಂದೆಪ್ಪ, ಮತ್ತೆ ಮನೆಗೆಲ್ಲ ಹೆಂಗದ್ರ ಆರಾಮದ್ರಲ್ಲ? ಹಾಂ ಮನೆಗೆಲ್ಲ ಇವ ಕೇಳ್ಬೇಕಿಲ್ಲ, ಇವ rock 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 rock. ಇವ ಮೊದಲು ಕುಂತವನ್ನಕತ್ತನ, ಅಲ್ಲೋ ಮರಯ್ಯ ಇಬ್ರು ಇಲ್ಲೇ ಇರ್ತೀವಿ ಮ್ಯಾಗ, ಅಲ್ಲಿ ಹೆಂಗೆ ಕೂಡಿದ್ವಲ್ಲ ಅದೇನಂತರ ಗಳಶ್ಯಾಗ ಹಂಗ ಇಲ್ಲೋ ಇಬ್ರು ಏನು ಎಲ್ಲಿ ಹೋಗಲ್ಲ, ಮನ್ಯಾಗ ಮಕ್ಕಳು ಕುಟುಂಬ ಹೆಂಗದ್ರ. ಇವ ಮತ್ತೆ rock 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 rock. ಇವ ಯಾವಾಗ ರಾಕ್ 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 ಅನ್ನಕತ್ತ ಅವ ಒಂದೊಂದು ಆಗತ್ತಗನಂತ. ಬೇಕಾದ್ರೆ ಲಕ್ಷ ಕೊಟ್ಟು ಕೇಳಿ ನೀವು ಕಪ್ ಹೋದ್ರ ಮುಂದಾಗ ಒಂದು ಕಪ್ ಏನತೈತಿ ಅಂದ್ರೆ rock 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 ಅಂತೈತಿ. ಇನ್ನೊಂದು ಕಪ್ಪಿ ಕೊಟ್ರ ಬಂದಿತ್ತು, ಕೊಟ್ರ ಬಂದಿತ್ತು, ಕೊಟ್ರ ಬಂದಿತ್ತು ಅಂತೈತಿ. ಬೇಕಾದ್ರೆ ನೀವು ಕಪ್ಪಿ ಬೇಕಾದ್ರೆ ಕೇಳ್ರಿ ನೀವು, ಯಾಕಂದ್ರೆ ಯಾರಿಗಾಗಿ ಅಂತ.
ಬರಬೇಕಾದ್ರೂ ಏನೂ ತಂದಿಲ್ಲ, ಹೋಗ್ಬೇಕಾದ್ರೂ ಕೂಡ ಏನೂ ಒಯ್ಯಂಗಿಲ್ಲ. ಯಾಡ ಯಾಡ ಏನೋ ಒಂದು ಒಳ್ಳೇದ, ಒಂದು ಕೆಟ್ಟದ್ದ. ಮನುಷ್ಯ ಇಂಥ ಧರ್ಮದ ಕಾರ್ಯದೊಳಗ ದಾನ ಧರ್ಮ ಮಾಡ್ತಿದ್ದ, ಪರೋಪಕಾರ ಮಾಡ್ತಿದ್ದ, ಪುಣ್ಯದ ಕೆಲಸ ಮಾಡ್ತಿದ್ದ. ಇನ್ನೊಂದು ನಾಲ್ಕು ಕಾಲ ಬದುಕಬೇಕಾಗಿತ್ರಿ ಅಂದ್ರ ನಮ್ಮ ಜೀವನಕ್ಕೊಂದು ಬೆಲೆ ಬರ್ತದ. ಅಕಸ್ಮಾತಾಗಿ ಮುಂದೆ ಹೊಗಳೋದು ಹಿಂದೆ ತಗೊಳ್ಳೋ ಹೋಗಿದ್ದ ಚಲೋ ಆತಾಡ್ರ ಕುಳಿ ದಂಡಗಿದ್ದವ ಅಂದ್ಬಿಟ್ರೆ ನಮ್ಮ ಜೀವನಕ್ಕೆ ಏನೂ ಬೆಲೆ ಇಲ್ಲ. ಯಾಕ? ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕಂತ ಆತ ಏನ ಕೊಟ್ಟಿರ್ತಾನ ಖುಷಿಯಿಂದ ಅನುಭವಿಸ್ಬೇಕಂತ ಕರೀತಾರಲ್ಲ, ಹಂಗ ಪ್ರಾರಬ್ಧ ಕರ್ಮ ಅನ್ನೋದು ಯಾರಿಗೂ ಕೂಡ ಬಿಟ್ಟಿಲ್ಲ.